ಇವಾಗ ಜೈಲಲ್ಲಿ ಬರ್ತಾರೆ, ಅಲ್ಲಿಂದ ಬೇರೆ ಥರ ತಿರ್ಕೊಳ್ತು. ಪ್ಲಸ್ ಇವ್ರದ್ದು ಕಾಮಿಡಿ ಟೈಮಿಂಗು ತುಂಬ ಇಷ್ಟ ಆಯಿತು ನನಗೆ. ಎಸ್ಪೆಷಲಿ ಇವರ ಕನ್ನಡ ಸಾರ್ ಬಂದ್ರೆ ಅನ್ಸುತ್ತೆ.
ನೀವು ಬರ್ತೀರಿ ಅಂದ್ರೆ ಅವರೇ ಬಂದ್ಬಿಡ್ತಾರೆ. ಅದಕ್ಕೆ.
ಸರ್, ನೀವು ಬರ್ತೀರಾ ಅಂದ ತಕ್ಷಣ ನಾನು ಎರಡು ಮಾತ್ರ ನಾನು ಧನ್ಯವಾದಗಳು ಅಂತ ಹೇಳಿ ಮುಗಿಸ್ತೀನಿ. ಸರ್, ಮೈಕ್ ಆನ್ ಆಗಿದೆ ಸರ್. ಬನ್ನಿ ಸರ್.
ಪ್ರಮೋದ್ ಬರೋದು.
ಬನ್ರಿ, ಎಡಿಟರ್ ಯಾಕೆ ಬಿಟ್ಟಿದ್ರ?
ಎಡಿಟರ್ ಎರಡು ಮೂರು ಸರಿ ಕರೆದ ಸರ್, ಬರ್ರಿ ಬರ್ರಿ.
ಅವ್ರ ಪ್ರೊಡ್ಯೂಸರ್ ಯಾಕೆ ಬಿಟ್ಟಿದ್ರ? ಬನ್ರಿ, ಚೇರ್ ಫಿಲ್ ಮಾಡ್ರಿ. ಕೂತ್ಕೊಳ್ಳಿ, ಮಾತಾಡಿ ಇವಾಗ. ನೀವು ಮಾತಾಡ್ಬೇಕು, ನಾವೆಲ್ಲ ಇವಾಗ ನೋಡೋದು.
ಅವರೆಲ್ಲ ನೀವು ಮಾತಾಡೋದು ಕೇಳಿಸ್ಕೊಳಕ್ ಬಂದಾರ, ಅದಕ್ಕೆ ಮಾತಾಡ್ಲಿ. ಸರ್ ಬಂದ್ರು, ನಾನು ಅವಾಗಲೇ ಹೇಳ್ದೆ, ಆ ಪರ್ಫಾರ್ಮೆನ್ಸ್ ಆಯ್ತು, ಅವ್ರ ಪ್ರೆಸೆನ್ಸ್ ಆಯ್ತು. ನನಗೆ ಒಂದ್ ಸಣ್ಣದು ಇದನ್ನ ಹೇಳ್ಬಿಡ್ತೀನಿ. ಆಕ್ಚುಲಿ ನಾನು ಬೇರೆ ಬೇರೆ ಥಿಯೇಟರ್ಗಳಿಗೆ ವಿಸಿಟ್ ಮಾಡ್ಕೊಂಡು ಹೋದೆ. ಮ್ಯಾಕ್ಸಿಮಮ್ ಹೆಣ್ಮಕ್ಳೇ ಇದ್ರು. Ladies audience were like, they were bringing their family, watching the movie. ಅದನ್ನ ನೋಡ್ಬಿಟ್ಟು ತುಂಬಾ ಸಂತೋಷ ಪಟ್ಟು ಬಹಳ ಖುಷಿಯಿಂದ ಸಿನಿಮಾ ನೋಡ್ಕೊಂಡು ಹೋದ್ರು. ಮಳೆ ಇತ್ತು ನಿನ್ನೆ ಸಾಯಂಕಾಲ, ಮಳೆಯೊಳಗೂ ಬಂದಿದ್ರು ಫ್ಯಾಮಿಲಿ ಸಮೇತ. ಸಿನಿಮಾದ ರೆಸ್ಪಾನ್ಸ್, ಸಿನಿಮಾದ ಪ್ರತಿಕ್ರಿಯೆ, ಸಿನಿಮಾದ ಬಗ್ಗೆ ಅಭಿಪ್ರಾಯ ಬಹಳ ಚಲೋ ಹೊಂಟದ, ಬಹಳ ಚಂದ ಬರ್ಲಿಕತ್ತದ. ಇನ್ನೊಂದಿಷ್ಟು ಜನ ಬಂದ್ರೆ ನಮಗೆ ಇನ್ನೂ ಹೆಚ್ಚಿಗೆ ಸಂತೋಷ ಆಗ್ತದೆ ಅಂತ ಹೇಳಿ ನನಗೆ ಇದು ಇವತ್ತೆಲ್ಲರೂ ಸೇರಿವಿ. We just wanted to thank you. ಇದು ಮೀಡಿಯಾದವ್ರಿಗೆ ಎಲ್ಲರಿಗೂ thanks ಹೇಳಲಿಕ್ಕೆ ನಾವು ಮೀಟ್ ಮಾಡೋಣ ಅನ್ಕೊಂಡಿದ್ವಿ. ಆಮೇಲೆ.